Hi, good morning, welcome back to my YouTube channel. ಇವತ್ತು ಶನಿವಾರ, ನಾನು ಬೆಳಗ್ಗಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಎರಡನೇ ಶ್ರಾವಣ ಶನಿವಾರ. ನನಗೆ ಸ್ಕೂಲ್ ಡೇಸ್ ಎಲ್ಲ ನೆನಪಾಗುತ್ತೆ ಈ ಶ್ರಾವಣ ಶನಿವಾರಗಳು ಬಂದರೆ, ಒಂಥರ ಜಾತ್ರೆ ಥರ. ಮತ್ತು ಸ್ಕೂಲ್ ಕೂಡ ಬೇಗ ಬಿಟ್ಬಿಡ್ತಾರೆ ಅಂತ ಇಷ್ಟ. ಬೆಳಗ್ಗೆ ಬೇಗ ಎದ್ದೇಳೋದಕ್ಕೆ ಕಷ್ಟ, ಮತ್ತು ಸ್ಕೂಲ್ ಬೇಗ ಬಿಟ್ಬಿಡ್ತಾರೆ ಅಂತೇಳ್ಬಿಟ್ಟು ಶನಿವಾರಕ್ಕೆ ಕಾಯ್ತಾ ಇರ್ತಿದ್ದೆ ನಾನು. ಅದರಲ್ಲಿನೂ ನಾನು ಇದ್ದಿದ್ದು ಚಿಕ್ಕ ತಿರುಪತಿಯಲ್ಲಿ ದೇವಸ್ಥಾನ ಇರೋದ್ರಿಂದ ಶನಿವಾರಕ್ಕೆ ಯಾವಾಗ್ಲೂ ಪ್ರಸಾದ ಹಂಚ್ತಾರೆ, ಪುಳಿಯೋಗರೆ ತುಂಬಾ ಚೆನ್ನಾಗಿರುತ್ತೆ. ಆ ಪ್ರಸಾದಕ್ಕೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತಾಯಿದ್ವಿ, ಬೆಳಿಗ್ಗೆನೇ ಹೋಗ್ಬಿಟ್ಟು ಬರ್ತಾಯಿದ್ವಿ. ಸೊ ಹಾಗಾಗಿ ಇದನ್ನೆಲ್ಲ ನೆನೆಸ್ಕೊಳ್ತಾ ಇದ್ದೆ ನಾನು. ಒಂಥರ ಚೆನ್ನಾಗಿರುತ್ತೆ ಅಲ್ಲ ಇದೆಲ್ಲನೂ. ನಮ್ಮನೇಲಿ ಇವತ್ತು ತಿಂಡಿಗೆ ಪಲಾವ್ ಮತ್ತು ಸ್ವೀಟ್ ಮಾಡಿದ್ದಾರೆ. ನನಗೆ ಟೂ ಡೇಸಿಂದ ಸ್ವೀಟ್ ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಹೇಳಿದ್ದೆ ಅಮ್ಮಗೆ, ಏನಾದರೂ ಸ್ವೀಟ್ ಮಾಡಿಕೊಡಿ ಬೆಳಗ್ಗೆಗೆ ತಿಂಡಿ ಜೊತೆಗೆ ಅಂತ. ಹಾಗಾಗಿ ಮಾಡಿದ್ದಾರೆ, ಸೇಮಿಯಾ ಸ್ವೀಟ್ ಮಾಡಿದ್ದಾರೆ. ತಿಂತ ಕಾಲ್ ಬಂತು, ಒಂದು ಪಾರ್ಸಲ್ ಇದೆ ಮೇಡಮ್ ರಿಸೀವ್ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಆಜಿಯೋನಲ್ಲಿ ಒಂದು ಆರ್ಡರ್ ಮಾಡಿದ್ದೆ. ಹಾಗಾಗಿ ಅವರು ಕೂಡ ಬಂದರು. ಸೊ ತೊಗೊಳ್ತಾ ಇದ್ದೀನಿ ಈಗ. ಆಜಿಯೋನಲ್ಲಿ ಚೀಪ್ ಆ್ಯಂಡ್ ಬೆಸ್ಟ್ ಚೆನ್ನಾಗಿರುತ್ತೆ. ಸೊ ನಾನು ಯಾವಾಗಲೂ ಆಜಿಯೋದಲ್ಲೇ ಬಟ್ಟೆ ಆರ್ಡರ್ ಮಾಡ್ತೀನಿ. ಎರಡು ಪ್ಯಾಂಟ್ ಆರ್ಡ್ರ್ ಮಾಡಿದ್ದೆ. ಇದು ನೋಡಿ, ಇದೆ ಪ್ಯಾಂಟ್. ಎರಡು ಬ್ಲೂನೇ, ಒಂದು ಡಾರ್ಕ್ ಬ್ಲೂ, ಒಂದು ಲೈಟ್ ಬ್ಲೂ. ನೋಡಿ, ಇದೆ ಬ್ಲೂ. ಅಮ್ಮ ಮೇಲೆ ರಾಗಿ ತೊಳಿತಾ ಇದ್ದಾರೆ ನೋಡಿ. ರಾಗಿನಲ್ಲಿ ಎಷ್ಟು ಗಲೀಜಿದೆ ನೋಡಿ. ಮುಂಚೆ ಎಲ್ಲನೂ ರಾಗಿನೇನು ತೊಳಿತಾ ಇರಲಿಲ್ಲ, ಹಾಗೆ ಮೆಷಿನ್ಗೆ ತೊಗೊಂಡೋಗ್ಬಿಟ್ಟು ರಾಗಿ ಹಸಿಟ್ಟು ಹಾಕ್ಸ್ಕೊಂಬರ್ತಾಯಿದ್ರು. ಇತ್ತೀಚೆಗೆ ಎಲ್ಲರೂ ತೊಳಿತಾರೆ ಇವಾಗ. ಮುಂಚೆ ಎಲ್ಲ ಕಣದಲ್ಲಿ ಸಗಣಿಯಲ್ಲಿ ಸಾರಿಸ್ಬಿಟ್ಟು ಇದನ್ನು ಇದು ಮಾಡ್ತಾಯಿದ್ರಲ್ವಾ, ಸೊ ಇದರಲ್ಲಿ ತೊಳಿತಾ ಇದ್ರೆ ಬರೀ ಸಗಣಿ ಬರ್ತಾಯಿತ್ತು. ಇವಾಗೆಲ್ಲ ಮಿಷಿನ್ ಬಂದುಬಿಟ್ಟಿದೆ ಒಂದು ನಾಲ್ಕೈದು ವರ್ಷದಿಂದ, ಆದ್ರೂ ಇಷ್ಟು ಗಲೀಜಿರುತ್ತೆ. ನಮ್ಮನೇಲಿ ಯಾವಾಗ್ಲೂ ನಮ್ಮಮ್ಮ ರಾಗಿ ತೊಳೆದ್ಬಿಟ್ಟೇ ಮಿಷಿನ್ಗೆ ಹಾಕಿಸ್ತಾರೆ. ನೋಡಿ ಎಷ್ಟು ಗಲೀಜಿದೆ, ತೊಳಿತಾ ಇದ್ದರೆ ಬರ್ತಾನೇ ಇರುತ್ತೆ ಗಲೀಜು. ಮತ್ತು ಇವತ್ತು ಅಮ್ಮಗೇನು ಕೆಲಸ ಇಲ್ಲ, ರಾಗಿ ತೊಳೆದು ಒಣಗಾಕಿ ಮತ್ತು ಕಡಲೆಕಾಯಿ ಎಣ್ಣೆ ಬೇರೆ ಖಾಲಿಯಾಗಿತ್ತು ನಮ್ಮನೇಲಿ. ನಮ್ಮನೇಲಿ ನಾವು ಕೊಬ್ಬರಿ ಎಣ್ಣೆ ಮತ್ತು ಕಡಲೆ ಎಣ್ಣೆ ಯೂಸ್ ಮಾಡ್ತೀವಿ ಯೂಶ್ವಲಿ, ಬೇರೆ ಯಾವ ಎಣ್ಣೆನೂ ಯೂಸ್ ಮಾಡಲ್ಲ, ಅಂಗಡಿಯಿಂದನೂ ನಾವು ತೊಗೊಂಬರಲ್ಲ. ಇದು ನಾವು ಬೆಳೆದಿರೋ ಕಡಲೆಕಾಯಿನೇ ಇದು. ಸ್ವಲ್ಪ ಮಣ್ಣಿತ್ತು ಅಂತ ಹೇಳ್ಬಿಟ್ಟು ಆಚೆ ಕಡೆ ಒಣಗಾಕಿದ್ದಾರೆ.
ಬಿಸಿಲಿದೆ, ಚೆನ್ನಾಗಿ ಒಣಗ್ತಾ ಇದೆ. ಎಣ್ಣೆನೂ ಚೆನ್ನಾಗಿ ಬರುತ್ತೆ. ಬಿಸಿಲಿಗೆ ಸ್ವಲ್ಪ ಹೊತ್ತು ಹಾಕಿದ್ರೆ ಎಣ್ಣೆ ಚೆನ್ನಾಗಿ ಬರುತ್ತೆ. ಇದು ನೋಡೋದಕ್ಕೆ ಹಂಗೆ ಕಾಣಿಸ್ತಾ ಇದೆ, ಬಟ್ ಒಳಗಡೆ ಬೀಜ ತುಂಬ ಚಿಕ್ಕದು ನೋಡಿ. ಇದು ಕೀಳೋ ಟೈಮ್ಗೆ ಜಾಸ್ತಿ ಮಳೆ ಬಂದುಬಿಟ್ಟು ನೆಲ ಎಲ್ಲ ತುಂಬ ತೇವ ಆಗಿಬಿಟ್ಟು ಒಳಗಡೆನೇ ಕಾಯಿ ತುಂಬ ಮೆತ್ತಗಾಗ್ಬಿಟ್ಟಿತ್ತು. ಅದಕ್ಕೆ ಒಳಗಡೆ ಬೀಜ ತುಂಬ ಚಿಕ್ಕದಾಗ್ಬಿಟ್ಟಿದೆ. ಮತ್ತು ರಾಗಿನೂ ಚೆನ್ನಾಗಿ ಒಣಗಿ ಇಲ್ಲೊಂದು ಹತ್ರ ಹಾಕಿದ್ದಾರೆ ನೋಡಿ. ತೊಳೆದ್ಮೇಲೆ ಎಷ್ಟು ಚೆನ್ನಾಗಿದೆ ರಾಗಿ, ಫ್ರೆಶ್ ಆಗಿದೆ. ಆಲ್ಮೋಸ್ಟ್ ಇದರಲ್ಲಿ ಒಂದು ನೈಂಟಿ ಪರ್ಸೆಂಟ್ ಧೂಳೆಲ್ಲ ಹೋಗ್ಬಿಟ್ಟಿರುತ್ತೆ ನಾವು ತೊಳೆದ್ರೆ. ಮತ್ತು ಮಿಷಿನ್ ತೊಗೊಂಡೋಗಿ ಮತ್ತೆ ಮಾಟೋದಕ್ಕೆ ಹಾಕಲೇಬೇಕು ಇದನ್ನು. ಎಷ್ಟು ನೀಟಾಗಿದೆ ಅಲ್ಲ ರಾಗಿ. ಇವಾಗ ಎಲ್ಲರೂ ತೊಳಿತಾರೆ ರಾಗಿ, ಮುಂಚೆ ಎಲ್ಲ ಯಾರೂ ತೊಳಿತಾ ಇರಲಿಲ್ಲ, ಹಾಗೆ ತೊಗೊಂಡೋಗ್ಬಿಟ್ಟು ಮಿಷಿನ್ಗೆ ಹಾಕ್ಬಿಡ್ತಾಯಿದ್ರು. ನಮ್ಮನೇಲಿ ರಾಗಿ ಹಸಿಟ್ಟು ಯಾವಾಗಲೂ ಇರಲೇಬೇಕು. ಸ್ವಲ್ಪ ಇರುವಾಗಲೇ ಅಮ್ಮ ಎಲ್ಲ ರೆಡಿ ಮಾಡ್ಕೊಳ್ತಾರೆ. ಯಾಕಂತಂದರೆ ನಮ್ಮನೇಲಿ ಒಂದಿನ ಮುದ್ದೆ ಇಲ್ಲ ಅಂತಂದರೆ ಊಟನೇ ತಿಂದಂಗೆ ಅನಿಸಲ್ಲ ಯಾರಿಗೂ. ಕಂಪಲ್ಸರಿ ಮುದ್ದೆ ಇರಲೇಬೇಕು. ಸೊ ಹಂಗಾಗಿ ತೊಳೆದು ಮೇಲೆ ಒಣಗಾಕಿದ್ದಾರೆ. ನಾನು ಮೇಲೆ ಬಂದೆ ಸ್ವಲ್ಪ ತಲೆ ಆರಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನಮ್ಮನೆ ಸುತ್ತಮುತ್ತನೂ ಬರೀ ನೀಲಗಿರಿ ತೋಪೇ ಇದೆ. ನಮಗೇನಾದರೂ ಹುಷಾರಿಲ್ಲ, ಮೈಕೈ ನೋವು, ಶೀತ ಅದೆಲ್ಲ ಆಗಿದೆ ಅದಂದರೆ ಈ ಎಲೆ ಸ್ವಲ್ಪ ಕಿತ್ಕೊಂಡು ನೀರು ಚೆನ್ನಾಗಿ ಕುದಿಯೋ ನೀರು ಕಾಯಿಸ್ಬಿಟ್ಟು ಅದರೊಳಗಡೆ ಈ ಸೊಪ್ಪು ಹಾಕ್ಬಿಟ್ಟು ಸ್ಟೀಮ್ ಹಿಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಬೇಗ ವಾಸಿ ಆಗಿಬಿಡುತ್ತೆ. ಮತ್ತು ಮನೆಯೆಲ್ಲ ಘಮ್ ಅಂತ ಇರುತ್ತೆ ನೀಲಗಿರಿ. ಮತ್ತು ಮೈಕೈ ನೋವು, ಜ್ವರ ಅದೆಲ್ಲ ಇದ್ದಾಗ ನಾವು ಸ್ನಾನ ಮಾಡೋ ನೀರಲ್ಲಿ ಚೆನ್ನಾಗಿ ಕಾಯಿಸ್ಬಿಟ್ಟು ಇದನ್ನು ಸ್ನಾನ ಮಾಡಿಕೊಂಡ್ರೆ ಮೈಕೈ ನೋವು ಕೂಡ ಹೋಗುತ್ತೆ. ನಾವು ಯಾವಾಗಲೂ ಈ ಥರ ಮಾಡ್ತೀವಿ ನಮ್ಮ ಮನೇಲಿ ಎಲ್ಲರೂ ಅಷ್ಟೇ. ಇದು ಡಬಲ್ ಬೀನ್ಸ್ ಗಿಡ ಮೇಲೆ ಬಂದ್ಬಿಟ್ಟಿದೆ, ಕಾಯೆಲ್ಲ ಮೇಲೆ ಇದೆ, ಅನಿಸೋದೇ ಇಲ್ಲ, ಎಲ್ಲ ಒಣಗೋಗ್ಬಿಟ್ಟಿದೆ ನೋಡಿ. ತುಂಬ ಮೇಲೆ ಬಂದ್ಬಿಟ್ಟಿದೆ, ಎಲ್ಲ ಒಂಥರ ಆಗ್ಬಿಟ್ಟಿದೆ ನೋಡ್ರಿ, ಒಣಗೋಗಿದೆ.
ಇವತ್ತು ಶನಿವಾರ ಸಂತೆ ಬೇರೆ. ತರಕಾರಿ, ಸೊಪ್ಪು ಅದ್ರ ಜೊತೆಗೆ ನಮ್ಮ ಮನೇಲಿ ಕಂಪಲ್ಸರಿ ಜಿಲೇಬಿ ತರ್ತಾರೆ. ನನಗೆ ಜಾಸ್ತಿ ಇಷ್ಟ ಅಂತ ಹೇಳಿಬಿಟ್ಟು ನಮ್ಮಪ್ಪ ಬಿಸಿ ಬಿಸಿ ಜಿಲೇಬಿ ತಂದಿದ್ದಾರೆ. ಮತ್ತು ಖರ್ಜೂರನೂ ಖಾಲಿಯಾಗಿತ್ತು ಮನೇಲಿ, ಇದು ಒಂದು ಪಾಕೆಟ್ ತೊಗೊಂಡು ಬಂದಿದ್ದಾರೆ. ಮತ್ತು ಇವತ್ತು ಶನಿವಾರ ಸಂತೆಯಿಂದ ತರಕಾರಿ, ಸೊಪ್ಪುಗಳು ಅದೆಲ್ಲ ತಂದಿದ್ದರು. ಅಮ್ಮ ನೀಟಾಗೆಲ್ಲ ಬಿಡಿಸಿ ಕವರಲ್ಲಿ ಇಟ್ಕೊತಾ ಇದ್ದಾರೆ. ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ಒಂದು ವಾರ ಫುಲ್ ಬರುತ್ತೆ ನಮಗೆ. ಮತ್ತು ಡಿನ್ನರ್ಗೆ ಪಾಲಕ್ ರೈಸ್ ಮಾಡೋಣ ಅಂತೆಲ್ಲ ರೆಡಿ ಮಾಡಿಕೊಂಡೆ. ಇವಾಗ ಪಾಲಕ್ನ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಇದು ಒಂದು ಫೈವ್ ಮಿನಿಟ್ಸ್ ಬೇಯಬೇಕು ಅಂತ ಹೇಳಿಬಿಟ್ಟು ಹಾಗೆ ಮಸಾಲಾಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ. ಏನೇನು ಹಾಕಬೇಕು ಅದೆಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸೊ ಸಿಂಪಲಾಗಿ ಈ ಥರ ಮಾಡಿಕೊಂಡ್ರೆ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ರೆಡಿ ಆಗಿಬಿಡುತ್ತೆ. ಈ ಮಸಾಲ ಐಟಮ್ಸ್ ಎಲ್ಲನೂ ಒಂದೇ ಸಲ ಜಾಸ್ತಿ ತಂದು ಇಟ್ಕೊಬಿಟ್ಟಿದ್ದೀವಿ. ಯಾಕಂತಂದರೆ ಈ ಕಡೆ ಸ್ವಲ್ಪ ರೇಟ್ ಜಾಸ್ತಿ, ಧರ್ಮಸ್ಥಳ ಕಡೆ ಎಲ್ಲನೂ ಸ್ವಲ್ಪ ಕಡಿಮೆ ರೇಟಿಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಟ್ರಿಪ್ ಹೋದಾಗ ಜಾಸ್ತಿ ತೊಗೊಂಡ್ಬಂದ್ಬಿಟ್ಟಿದ್ದಾರೆ. ಸೊ ಇದೊಂದು ಒಂದು ವರ್ಷ ಎರಡು ವರ್ಷ ಬರುತ್ತೆ ನಮಗೆ ಇದೆಲ್ಲನೂ, ಕಾಫಿ ಪುಡಿ ಸಮೇತ. ಈ ಪಾಲಕ್ ಸೊಪ್ಪನ್ನ ಒಂದು ಫೈವ್ ಮಿನಿಟ್ಸ್ ಬಾಯ್ಲ್ ಮಾಡ್ಕೋಬೇಕು ಚೆನ್ನಾಗಿ. ಜಾಸ್ತಿ ಬೇಯಿಸ್ಕೋಬಾರ್ದು, ಚೆನ್ನಾಗಿರಲ್ಲ. ಒಂದು ಫೈವ್ ಮಿನಿಟ್ಸ್ ಬೇಯಿಸ್ಕೊಂಡ್ರೆ ಸಾಕು. ಬೇಯ್ತಾ ಇದೆ. ಬೆಂದಮೇಲೆ ಒಂದು ಸೈಡ್ಗೆ ಇಕ್ಕೊಂಡು ತಣ್ಣಗಾದ್ಮೇಲೆ
ಇದನ್ನು ಮಿಕ್ಸಿಗೆ ಹಾಕಿ ಇಟ್ಕೋಬೇಕು. ಆಮೇಲೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಇದನ್ನೆಲ್ಲನೂ ರುಬ್ಕೋಬೇಕು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ನಾನು ಜಾಸ್ತಿ ಹಾಕ್ಕೊಬಿಟ್ಟಿದ್ದೀನಿ. ಸೊ ನಿಮ್ಗೆ ಎಷ್ಟು ಬೇಕೋ ನೀವು ಅಷ್ಟು ಹಾಕ್ಕೋಬೇಕು.
ನೀವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ರಿ. ಸೊ ನಮ್ಮನೇಲಿ ಯಾರೂ ಖಾರ ಜಾಸ್ತಿ ತಿನ್ನಲ್ಲ, ಹಾಗಾಗಿ ನಾನೊಂದು ನಾಲ್ಕು ಹಸಿರು ಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಅಷ್ಟೆ. ಈಗ ಪಾಲಕ್ ಕೂಡ ಬೆಂದಿದೆ, ಇದನ್ನು ಕೂಡ ಮಿಕ್ಸಿಗೆ ಹಾಕ್ಕೋಬೇಕು.
ಈ ಪಾಲಕ್ ರೈಸೆಲ್ಲ ಬೇಗ ಆಗಿಬಿಡುತ್ತೆ. ಸೊ ಪಲಾವ್ ಮಾಡಬೇಕು ಅಂದರೆ ತರಕಾರಿ ಎಲ್ಲ ಹಚ್ಕೋಬೇಕು, ಎಲ್ಲ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಪಾಲಕ್ ರೈಸ್ ಇದ್ದರೆ ಬರೀ ಪಾಲಕ್ ಸೊಪ್ಪನ್ನ ತೊಳೆದ್ಬಿಟ್ಟು ಇದನ್ನು ಸ್ವಲ್ಪ ಬೇಯಿಸಿ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದನ್ನೆಲ್ಲ ಹಾಕ್ಕೊಂಡ್ರೆ ಬೇಗ ಆಗಿಬಿಡುತ್ತೆ. ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಆಗಿಬಿಡುತ್ತೆ. ಮತ್ತು ಕುಕ್ಕರ್ ಕಾಯೋದಕ್ಕೆ ಇಟ್ಕೊಂಡು ಎಣ್ಣೆ, ನಿಮ್ಗೆ ಯಾವ ಎಣ್ಣೆ ಬೇಕೋ ಅದು, ಕೊಬ್ಬರಿ ಎಣ್ಣೆ ಬೇಕಂದರೆ ಕೊಬ್ಬರಿ ಎಣ್ಣೆ, ಕಡಲೆ ಎಣ್ಣೆ ಬೇಕಂದರೆ ಕಡಲೆ ಎಣ್ಣೆ, ನಿಮ್ಗೆ ಯಾವ ಎಣ್ಣೆ ಬೇಕೋ ಅದನ್ನು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಸಾಲೆ ಎಲ್ಲ ಎತ್ತಿಟ್ಕೊಂಡಿದ್ವಲ್ಲ, ಚಕ್ಕೆ, ಲವಂಗ, ಕಸ್ತೂರಿ ಮೇಥಿ, ಕಸ್ತೂರಿ ಮೇಥಿ ಅಲ್ಲ, ಮರಾಠಿ ಮೊಗ್ಗು, ಒಂಥರ ಪೇಪರ್ ಥರ ಇರುತ್ತಲ್ಲ, ಅದನ್ನೆಲ್ಲ ಹಾಕ್ಕೊಂಡು ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕು. ಆಮೇಲೆ ಫ್ರೈ ಆದಮೇಲೆ ಹಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಫ್ರೈ ಆಗಿ ಒಂಥರ ಬ್ರೌನ್ ಕಲರ್ ಬರುತ್ತೆ. ಆವಾಗ ಇವಾಗ ಈರುಳ್ಳಿ ಚೆನ್ನಾಗಿ ಬ್ರೌನ್ ಕಲರ್ ಬಂದಮೇಲೆ ನಾವು ಹುರ್ದಿಟ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋಬೇಕು. ಹಾಕ್ಕೊಂಡ್ಮೇಲೆ ಇದನ್ನು ಚೆನ್ನಾಗಿ ಆ ಎಣ್ಣೆ ಜೊತೆ ಮಿಕ್ಸ್ ಮಾಡಿ ಇಟ್ಕೋಬೇಕು. ಆಮೇಲೆ ನಾವು ಮಿಕ್ಸಿಗೆ ಹಾಕಿಟ್ಕೊಂಡಿದ್ರಲ್ಲ ಪಾಲಕ್ ಸೊಪ್ಪನ್ನು, ಅದನ್ನು ಕೂಡ ಮಿಕ್ಸ್ ಮಾಡ್ಕೋಬೇಕು ಇದ್ರ ಜೊತೆಗೇ. ಇದು ಚೆನ್ನಾಗಿ ಕಾದ್ಮೇಲೆ ಇದ್ರ ಜೊತೆಗೆ ನೀವು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪುಡಿ ಹಾಕ್ಕೋಬೋದು. ನಾನು ಹಾಕಿಲ್ಲ ಇದಕ್ಕೆ, ನಾನು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಎಣ್ಣೆ ಬಿಡಬೇಕಿದು. ನಾನು ಹಾಗೆ ಅಕ್ಕಿ ಹಾಕಿನೂ ಮಿಕ್ಸ್ ಮಾಡ್ತೀನಿ. ಒಂದೊಂದು ಸಲ ಏನು ಮಾಡ್ತೀನಿ ಅಂದರೆ, ಅಕ್ಕಿ ಯಾವ ಅಳತೆ ತೊಗೊಂಡಿರ್ತೀನೋ ಅಷ್ಟು ಅಳತೆ ನೀರು ಫಸ್ಟೇ ಹಾಕ್ಬಿಡ್ತೀನಿ ಆ ಮಸಾಲೆ ಜೊತೆಗೆ. ನೀರು ಚೆನ್ನಾಗಿ ಕುದಿ ಬಂದಮೇಲೆ ಈ ನೆನೆಸಿಟ್ಕೊಂಡಿರೋ ಅಕ್ಕಿನ ಹಾಕ್ತೀನಿ.
ಒಂದು ವಿಸಿಲ್ಗೆಲ್ಲನೂ ಆಗಿಬಿಡುತ್ತೆ. ಈಗ ಅಕ್ಕಿ ನೋಡಿ ನೆನೆಸಿಟ್ಕೊಂಡಿದ್ದೆ ಇದು. ಸೊ ಇವಾಗ ನೀರು ಆಲ್ರೆಡಿ ಹಟ್ಟಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಇಟ್ಬಿಟ್ರೆ ನಮ್ಗೆ ಸ್ವಲ್ಪ ಬೇ ಲೇಟ್ ಆಗಿಬಿಟ್ಟಿತ್ತು ಡಿನ್ನರು, ಅದಕ್ಕೆ ಒಂಬತ್ತು ಗಂಟೆ ಆಗಿಬಿಟ್ಟಿತ್ತು. ಹಾಗಾಗಿ ಬೇಗ ಮಾಡೋಣ ಅಂತೇಳ್ಬಿಟ್ಟು ನೀರೇನು ಕುದಿ ಬಂದಿಲ್ಲ. ಸೊ ನೀವೇನಾದರೂ ಮಾಡಬೇಕಂದ್ರೆ ನೀರು ಕುದಿ ಬಂದಮೇಲೆ ಅಕ್ಕಿ ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ. ಅನ್ನ ಬಿಡಿ ಬಿಡಿಯಾಗಿ ಆಗುತ್ತೆ. ಈ ಥರ ಮಾಡಿದ್ರೆ ಸ್ವಲ್ಪ ಅನ್ನ ಮೆತ್ತಗಾಗುತ್ತೆ. ನಮ್ಗೆ ಸ್ವಲ್ಪ ಮೆತ್ತಗೇ ಬೇಕು ನಮ್ಮ ಮನೇಲಿ ಎಲ್ಲರಿಗೂ. ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೋಬೇಕು. ಆಮೇಲೆ ಲಿಡ್ ಕ್ಲೋಸ್ ಮಾಡಿ ನಿಮಗೆ ಒನ್ ವಿಸಿಲ್ ಬೇಕಂದರೆ ಒನ್ ವಿಸಿಲ್ ಹಾಕ್ಕೊಳ್ಳಿ, ಎರಡು ವಿಸಿಲ್ ಬೇಕಂದರೆ ಎರಡು ವಿಸಿಲ್ ಹಾಕ್ಕೊಳ್ಳಿ ಅಷ್ಟೇ. ನನಗೆ ಅರ್ಜೆಂಟಲ್ಲಿ ಸೌಟ್ ಸಿಕ್ಕಲಿಲ್ಲ, ಹಂಗಾಗಿ ಇದನ್ನು ತೊಗೊಂಡು ಕಲಿಸ್ತಾ ಇದ್ದೀನಿ. ಸೊ ನೀವು ಕೂಡ ಇದೇ ಥರ ಟ್ರೈ ಮಾಡಿ, ಚೆನ್ನಾಗಿದ್ದರೆ ಎಂಜಾಯ್ ಮಾಡಿ, ಚೆನ್ನಾಗಿಲ್ಲ ಅಂದರೆ ನನ್ನ ಬೈಕೊಂಬಿಡ್ರಿ. ಸೊ ಹೀಗೆ ನಾನು ಹೊಸ ಹೊಸ ರೆಸಿಪೀಸ್ನ ಮಾಡಿ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ.
ಈಗ ರೆಡಿಯಾಗಿದೆ. ಯಾರು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much. Bye.